ಏ ಪವಿತ್ರ, ಅವು ಇವು ತೊಂಬ ಸಪ್ಪ ಕಿರ್ಕ್ಸಾಲಿ ಸೋಸ್ಯಾರ ಸೋಸ್ತಾನಿ. ಬಡ ಬಡ ಸೋಸಿಟ್ನಂದ್ರ ರೊಟ್ಟೆ ತಾಯಿಸ್ಕೊಟ್ರೆ ನಿಮ್ಮ ಮಾವು ತಿಂತದ ಪಾಪ ಇಷ್ಟಪಟ್ಟು. ತೊಂಬ ಹಂಗ ಇಟ್ಟು ಅಲ್ಲೇ ಹಳದಿಯಾಗಿ ಎಲಿ ಉದ್ರಾಕತ್ತು ಅಂದ್ರೆ ಉಪಯೋಗ ಇಲ್ಲವು. ನೀನು ಹೊಲ್ದಾಗ ಹರ್ಕೊಂಡ್ ಬಂದಾರ ನೋಡ ಜಗ್ಗಟ್ಟೆ.
ಅತ್ತಿ, ನಾ ಸೋಸಿಟ್ಟೇನಿ ನಿನ್ನೆ. ನಾ ನಿನ್ನೆ ಸೋಸಿಟ್ಟೇನಿ ನಿನ್ನೆ. ಮತ್ತೆ ಅಲ್ಲೇ ನೀವು ಇದ್ದಿದ್ದಿಲ್ಲ ಮನ್ಯಾಗ, ಕೆಟ್ಟ ಬ್ಯಾಸ್ರ ಹೊಡ್ಯಾತಿತ್ತು. ಅಣ್ಣ ಬಂದಿದ್ನ, ಮಾತಾಡ್ಕೊಂತ ಕುಂತಿದ್ನಲ್ಲ ಅವ್ನ ಜೋಡಿ, ಅವಾಗ ಸೋಸ್ಕೊಂತನ ಮಾತಾಡ್ಬಿಟ್ಟೆ. ಅವನು ದಾಸಿ ತಿಂದು ಕುಂತ, ಇಲ್ಲೇ ಬಾಳತ್ ಕುಂತ, ಅದಕ್ಕೆ.
ಹೌದನ? ಆಗ್ಲೇ ಹಂಗ ಸೋಸಿಟ್ಟಿ ಏನ? ಹಂಗ ರೊಟ್ಟಿ ಕುಡ್ ತಾಳಸ್ ಇವತ್ತು, ತಿನ್ನಾಕ ಮಸ್ತ್ ಮಜಾ ಅನಿಸ್ತತಿ. ಹೌದು, ನಿಮ್ಮ ಅಣ್ಣೇನ ಅದೇನೋ ಸ್ವಂತ ವ್ಯಾಪಾರ ಮಾಡ್ತೀನಂತಾನಂತ ಅನ್ನಕತ್ತಿದ್ರ ಪಾತಿಗೆಮ್ಮ.
ಹ್ಞೂ, ಭಾಳ ಓದ್ಯಾನಲ್ಲ, ಸಂತ ವ್ಯಾಪಾರ ಮಾಡ್ತಾನಂತೆ. ಅಲ್ಲ ಪೈತ್ರಕ್ಕ.
ಅಲ್ಲ ಜ್ಯೋತಿ, ಅತ್ತಿಗೆ ಮಲ್ಲನ್ಲೆ ಅತ್ತಿಗೆ ಅಂತ ಕರಿ.
ಅಯ್ಯೋ, ಹಂಗ ಕರ್ದು ಕರ್ದು ರೂಢ ಅಲ್ಲಿ ಬೇವ, ಅದಕ್ಕೆ ಹೋಗ್ಲಿ ಬಿಡವ. ನನಗೆ ಹಂಗೆ ಕರಿಬೇಕನ್ಸ್ರ ಹಂಗೆ ಕರಿತೀನಿ, ಹಿಂಗೆ ಕರಿಬೇಕನ್ಸ್ ಹಿಂಗೆ ಕರಿತೀನಿ. ಸುಮ್ಮನೆ ಒಟ ಒಟ ಅನ್ಬೇಡ. ನಾ ಏನೋ ಮಾತಾಡಕ್ ಬಂದೇನು ಮರ್ಸೇ ಬಿಡ್ತೀನಿ ನೋಡು. ಏನೋ ಮಾತಾಡಕ್ ಬಂದಿಲ್ಲ ನಾನು. ಹಾಂ ಹಾಂ, ಅಲ್ಲ ಮತ್ತೆ ಸ್ವಂತ ವ್ಯಾಪಾರ ಮಾಡೋದಾದ್ರೆ ಅಷ್ಟೇ ಓದ್ಬೇಕಿತ್ತು. ಅಲ್ಲ, ಒಂದೇದ್ದ ಭಾಳ ದಿನ ಇದ್ನಲ್ಲ ಅಲ್ಲೇ ಬೆಂಗಳೂರಾಗ, ನನ್ಗೆ ಯಾಕೆ ಇಂಜಿನಿಯರಿಂಗ್ ಪಾಸ್ ಆಗ್ಯಾನ ಏನು ಫೇಲ್ ಆಗ್ಯಾನ ಅಂತ ಡೌಟ್. ಏ ಯಾಕ ಹಂಗ್ಯಾಕಂತಿ? ನಮ್ಮಣ್ಣ ಶಾಣೆ ಅದಾನ, ಓದುದ್ರಾಗ ಗೊತ್ತನ, ಪಾಸ್ ಆಗಿರ್ತಾನ, ಅದ್ಯಾಕೆ ಫೇಲ್ ಅಕ್ಕನ? ಏ ಹೇಳಿದೆ ಅಷ್ಟೇ, ನೋಡಕ್ ಒಂಥರ ಸಿಂಗ್ಲಿಕ್ಕಿದ್ದಂಗೆ ಅದಾನ, ಅದಕ್ಕೆ ಕೇಳಿದೆ. ಏನ ನಮ್ಮಣ್ಣ ಸಿಂಗ್ಲಿಕ್ಕಿದ್ದಂಗೆ ಅದಾನ? ಬೆಂಗಳೂರಾಗಿದ್ದು ಬಂದಾನವ, ಏನು ಚಂದ ಅದಾನ, ಎಷ್ಟು ಚಂದ ರೆಡಿ ಆಗಿದ್ದ ನೋಡಿದಿಲ್ಲ, ಸಿಂಗ್ಲಿಕ್ಕಿದ್ದಂಗೆ ಅದಾನ. ನಿಮ್ಮಣ್ಣನ ಸಿಂಗ್ಲಿಕ್ಕಿದ್ದಂಗೆ ಅದಾನ. ಆ ಸಿಂಗ್ಲಿಕ್ಕಿದ್ದಂಗೆ ಇದ್ದಿದ್ಕ ಪಾಪ ಮದುವೆ ಆದ್ರೆ ನಾನು ನಿಮ್ಮ ಅಣ್ಣನೇ ಮದುವೆ ಆಗೋದಂತ ಆದೇನ. ಹ್ಞೂ ಆ ಇದ್ದ ಕಮ್ಮಗ ಏನ ನನ್ನ ಕರ್ಮ, ಅದೊಂಥರ ಇಷ್ಟಪಟ್ಬಿಟ್ಟಿದ್ನಲ್ಲ, ಅದಕ್ಕೆ ಮದುವೆ ಆದೆ. ಬಿಡಿ ಈಗ ಹೋಗ್ಲಿ, ನಮ್ಮಣ್ಣ ಸಿಂಗ್ಲಿಕ್ಕಿದ್ದಂಗೆ ಅದಾನಂತ. ನಾಳೆ ನೋಡಿ ನೀನೇ ಅವನ ಬೇಕಂತಿ. ಆ ತೆಲಾಗಿಂದ ತೆಗೆದ್ಬಿಡ ಇದನ್ನ. ಇದೇನಾರ ಯೋಚನೆ ಮಾಡಿರಿ ಮತ್ತೆ ನೀವು? ಆ ಇದನ್ನೆಲ್ಲ ತೆಲ ಇಟ್ಕೊಳಕ್ ಹೋಗ್ಬೇಡ್ರಿ ಮತ್ತೆ. ಸಿಂಗಾಪುರ್ ಸಿಂಗ್ಲಿಕ್ಕಿದ್ದಂಗೆ ಅದಾನ, ಅವ್ನ ಮದುವೆ ಆಗದ. ಅಯ್ಯೋ ದೇವ್ರೆ, ಅವ್ನು ನನಗೆ ಪಾಸ್ ಆಗ್ಯಾನ ಎಲ್ಲ ಕ್ಲಿಯರಾಗಿ ಕೇಳ್ಕೊ ಅದನ್ನ. ಫೇಲ್ ಆಗೇ ಬಂದಿರ್ಬೇಕು, ಅದಕ್ಕೆ ಇಂಜಿನಿಯರಿಂಗ್ ಜಾಯ್ನ್ ಆಗಲ್ಲ, ಸ್ವಂತ ವ್ಯಾಪಾರ ಮಾಡ್ತೀನಿ ಅಂತ ಬಂದಾನ. ನಾನು ಅವನ ಮದುವೆ ಆಗದ. ಅಯ್ಯೋ ದೇವ್ರೆ, ಅತ್ತಿ ಹೆಂಗಂತಾಳ ನೋಡಕ್ಕೆ. ನಮ್ಮ ಅಣ್ಣಗೇನು ಕಡಿಮೆನೋ? ಬೇಕಾದಂಗೆ ಬಂದು ಬಂದು ಹುಡುಕಿ ಮದುವೆ ಆಕಾರ ಹೋಗು. ಹ್ಞೂ, ನೋಡಿದ್ರೆ ಗೊತ್ತಾಕೈತೆ, ಅದಕ್ಕೆ ನೀನು ಅಲ್ಲಿ ಕಿಸಕತ್ತಿದ್ನಲ್ಲ.
ಹೋಗ್ಲಿ ಬಿಡ, ಏನ್ ಮಾವಕ್ಕನ ನಕಲಿ ಮಾಡ್ಯಾಳ. ಥಾ ಥಾ ಥಾ.
ಹೋಗ್ಲಿ ಬಿಡು, ರೊಟ್ಟಿ ತಳಸ್ತೇನೆ ಅಜ್ಜಿ, ಅತ್ತಿ ರೊಟ್ಟಿ ಮಾಡ್ತೇನೆ ಇದು. ಹಾಂ, ರೊಟ್ಟಿ ಮಾಡ್ತೇನೆ, ಬಾ ತಿನ್ ಬಾ.
ಅಯ್ಯೋ ದೇವ್ರೆ, ಸಣ್ಣ ಹುಡುಗರು ಹೊಡೆದಾಡ್ದಂಗೆ ಹೊಡೆದಾಡ್ತಾವ ಒಂದಳತಿ.
Shantakka, ಅಲ್ಲ ನಿಂಗೊಂದು ವಿಚಾರ ಗೊತ್ತಾತ? ನಿಮ್ಮ ಅತ್ತಿಗೆ ಮಗ ಬಂದಾನಂತಲ್ಲ.
ಅಲ್ಲ, ನಮ್ಮ ಮನೆಗೆ ನಮ್ಮ ಮನ್ಯಾಗ ಮಂದಿ ಬಂದ್ರೆ ಗೊತ್ತಾಗೋದಿಲ್ಲನ? ಅದು ಹೋಲಿ, ಸೀರೆ ನೋಡಿದೇನೆ ಇಲ್ಲ?
ಹಾ, ನೋಡಿ ಬಂದೆ, ಗಿರ್ಜಿಯರ್ ಮನ್ಯಾಗಿತ್ತಲ್ಲ. ನನಗೂ ನಿನಗೂ ಒಂದೇ ಥರ ತಂದಿ ಸೀರಿನೇ. ಚಂದ ಐತಿ, ಚಂದ ಐತಿ Shantakka. ನಾನು ಜಂಪರ್ ಹೊಲ್ಯಾಕ ಆಕಿಗೆ ಹೇಳೇನಿ, ಆದ್ರೆ ರೊಕ್ಕ ಕೊಡ್ತೇನೆ ಅಂದೆನವ. ಪಾಪ ಸೀರೆ ತಂದಾಳ, ಜಂಪರ್ ಪುಕ್ಷಟಿ ಹೊಲ್ ಕೊಡಂದ್ರೆ ಹೆಂಗಾಕತಿ? ಅದಕ್ಕೆ ಜಂಪರ್ ನೀನ ಹೊಲ್ದು ಕೊಡು, ಆ ಮದುವೆ ಆಗಿದ್ನ ಉಟ್ಕೋತೇನೆ, ನಾನು ರೊಕ್ಕ ಕೊಡ್ತೇನೆ ಅಂತ ಹೇಳೇನಿ.
ನಾನು ಅದನ್ನ ಹೇಳೇನಿ.
Shantakka, ಸಂಘದವ್ರು ಉಟ್ಟಂಗ ಇಬ್ರು ಒಂದೇ ಥರ ಉಟ್ಟು ಬಿಡೋಣ. <laughs> ಸಂಘದರ.
ಆಯ್ತು ಬಿಡವ, ಅಕ್ಕ ತಂಗಿಯರ್ಗತೆ ಒಂದು ಅನ್ಸೋದು ಬೇಡನ. ಗಿರ್ಜಿಗೂ ಅಂತ ತಗೊಂಡೆ, ಇನ್ನೊಂದು ಇದ್ದಿದ್ದಿಲ್ಲ.
ಹೌದಾ? ಥೋ, ಗಿರ್ಜಿಗೊಂದು ಇದ್ದಿದ್ರೆ ಮೂರು ಮಂದಿಗೆ ಹೇಳ್ತಾರ ಒಂದೇ ಥರ ಉಡ್ಬೋದಿತ್ತಲ್ಲ.
ಹ್ಞೂ, ಉಡ್ಬೋದಿತ್ತು, ಸಿಗ್ಲಿಲ್ಲ ಪಾಪಕ್ಕಿಗೆ.
ಹೋಗ್ಲಿ ಬಿಡು, ನನಗೆ ನಿನಗರ ತಂದಿಯಲ್ಲ. ಅದೇ ಬಣ್ಣ ಬೇರೆ ಕಲರ್ ಆಗ್ಬೇಕಿತ್ತ, ಇರ್ಲಿ, ಅದು ಒಂಥರ ಚೆನ್ನಾಗೇ ಐತಿ. ಮತ್ತ ಏನ ಮದ್ವಿ ಮಾತುಕತೆ ಏನಾರ ಅಂದ್ರೆ ಆ ಹುಡುಗ ಏನಾರ ನಿಮ್ಮ ಮಗಳನ್ನ ಕೊಡೋದು ಮಾಡೋದು Shantakka?
ಇಲ್ಲ ಇಲ್ಲ, ಅಂಥದ್ದೇನು ಇಲ್ಲ ನೋಡವ, ನನಗ ಮನ್ಸಿಲ್ಲ ಒಂದೇದ್ ಕೊಡಾಕ. ಹಾಂ, ಅವ್ರಿಗೂ ಅದು ತಲೆಯಾಗಿಲ್ಲ ತಗೋ. ಮಗ ಬೆಂಗಳೂರಾಗ ಇಂಜಿನಿಯರಿಂಗ್ ಕಲ್ತು ಬಂದಾನ, ಹಳ್ಳನ ಹುಡುಗಿನ ನಮ್ಮ ಅತ್ತಿಗೆ ಸೊಸಿ ಮಾಡ್ಕೋತಾಳನ. ನಮ್ಮ ಅತ್ತಿಗೆ ತಲೆಯಾಗ ಏನು ದಿಲ್ಲಿಯಿಂದ ತರ್ಬೇಕಂತೈತೋ ಬಾಂಬೆದಿಂದ ತರ್ಬೇಕಂತೈತೋ ಸೊಸಿನ ಯಾರಿಗೆ ಗೊತ್ತು. ಅದು ಅಲ್ಲದೆ ಅವ ಇಷ್ಟು ದಿನ ಬೆಂಗಳೂರಾಗಿದ್ದು ಬಂದಾನ, ಎಲ್ಲ ಪವು ಅಂತ ಮಾಡ್ಕೊಂಡ್ ಬಂದಾನ, ಯಾರಿಗೆ ಗೊತ್ತು. ಆಹಾ, ಹೋಗಿ ಹೋಗಿ ನಮ್ಮ ಹುಡುಗಿನ ಮದುವೆ ಆಗಕ್ಕೆ ನಿಂತಾನ. ಅಯ್ಯ ಕತಿ, ಅವೆಲ್ಲ ಅವಾಗಿತ್ತ ಏನ, ಈಗೆಲ್ಲ ಇಲ್ಲ. ಅವ್ರಿಗೂ ನಮ್ಮ ಹುಡುಗಿ ಬೇಡ, ನಮಗೂ ಅವ್ರ ಸಂಬಂಧ ಬೇಡ, ಅಷ್ಟೇ ಏನಾರ ಮಾಡ್ಕೊಲಿ. ಅಂದಂಗ ಪರಕ ಕುಂದ್ರ, ಚಾ ಕುಡಿಯವಂತೆ. ನನ್ನ ಸೊಸಿಗೆ ಹೇಳ್ತೇನೆ, ನಾನು ಚಾ ಕುಡಿಬೇಕು, ತಲೆ ಹೊಡಾತಿ, ಇಬ್ರು ಕುಡಿಯನ್. ಕುಡ್ದು ಒಟ್ಟು ಗಿರ್ಜಿ ಮನಿ ಕಡೆ ಹೋಗಿ ಬರೋಣ. ಪಾಪ ಮದ್ವಿ ಮನಿ ಏನು ಕೆಲಸ ಮಾಡಕತ್ತೈತೆ ಏನ, ಒಂದ ಹೆಣ್ಮಗಳು ಎಲ್ಲ ಕೆಲಸ ಮಾಡ್ಕೊಳಕ್ ತ್ರಾಸ ಆಕತಿ. ಒಂಚೂರು ನಾನು ಇದ್ನೆ ಅಂದ್ರೆ ನೀನು ಇದ್ದೆ ಅಂದ್ರೆ ಒಟ್ಟು ಏನಾರ ಮಾಡಿಕೊಟ್ಟು ಬರಕ್ ಬರ್ತೈತಿ. ಹ್ಞೂ ಆತ Shantakka, ಹೋಗಂತಗ. ಈಗ ಹೋಗಿದ್ದೆ ನಾನು, ಸೀರೆ ನೋಡಿದ್ನಲ್ಲ, ಮನಿ ಬಳಸ್ಬೇಕು ಅನ್ನಕತ್ತಿದ್ಲ. ಮದ್ವಿ ಸಂಕ್ಷಿಪ್ತ ಮಾಡೋದಾದ್ರೆ ಮನಿ ಅದಕ್ಕೆ ಬಳಸ್ತಿ, ಮನ್ ದೀಪಾವಳಿಗೆ ಬಳದನಂತೀರಿ ಬಿಡು ಹೋಲಿ, ಬೇಕಾದ್ರೆ ಧೂಳ ಗಿಳ ಹೊಡ್ಕೊಂಡು ಜಾಡ್ಬಿಡ್ ಹೊಡ್ಕೊಂಡು ಸ್ವಚ್ಛ ಮಾಡ್ಕೊ ಅಂತ ಹೇಳಿದೆ. ಹ್ಞೂ ಅಂದಾಳ, ಏನು ಮಾಡ್ತಾಳ ಆಕಿಗೆ ಬಿಟ್ಟಿದ್ದೆ.
ಹೌದಾ? ನಾನು ಬರ್ಬೇಕಂದ್ರೆ Shantakka, ಏನು ಮಾಡ್ತೀನಿ, ನಂದು ಕೆಲಸ, ಸೀರೆ ಅಂಗಡಿಗೆ ಬರೋಕ್ಕಾಗಲಿಲ್ಲ. 15,000 ರೂಪಾಯಿ ಸೀರೆ ತೊಗೊಂತಂತಲ್ಲ ಅದು ಹುಡುಗಿ.
ಹ್ಞೂನವ, ಈಗಿನ ಹುಡುಗಿಯರಿಗೆ ತಲೆಯಾಗ ಬುದ್ಧಿನೇ ಇಲ್ಲ. ಏನು ಲಕ್ಷಗಟ್ಟಲೆ ಸೀರೆ ಕೊಡ್ತಾವು, ಸಾವಿರಾರು ಗಟ್ಟಲೆ ಸೀರೆ ಕೊಡ್ತಾವು. ಅದನ್ನ ಕಡಿಮೆ ರೇಟಿಂದ ಒಂದು ತೊಗೊಂಡು ಸೀರೆ ಉಟ್ಕೊಂಡು ಚಂದ ಲಗ್ನ ಪಗ್ನ ಮಾಡ್ಕೊಂಡು ಅದನ್ನ ಕೂಡ್ಸಿಟ್ಕೊಂಡು ಬಂಗಾರ ಬೆಳ್ಳಿ ಮಾಡ್ಕೋಬೇಕಪ್ಪ. ಅದನ್ನ ಬಿಡ್ತಾವು. ಮೊನ್ನೆ ಇವ್ರೇವ ಬಾಯ ಬರುವಲ್ತಲ್ಲ ಅದು, ಇವ್ರು ಬಾಯ ಬರುವಲ್ದಲ್ಲ ಯಾರೇವ ಆಕಿ, ಅದೇ ಈ ಕೆಳಗ್ಲೋಣೆ ಒಂದು ಸಸಿ ತಂದ್ರಲ್ಲ ಏವ ತಗ ಸಿಟಿಯಾಗಿಂದ ಬಂತಲ್ಲ, ದೀಪಿಕಾ ಅಂತೇಳಿ ಏನೋ ಹೆಸರೈತಲ್ಲ ಹುಡುಗಿದು. ಹಾಂ, ಆ ಹುಡುಗಿ ಸೀರೆ 32,000 ರೂಪಾಯಿ ಅಂತ. ಅಲ್ಲ ಗಿರ್ಜಿ, ಇದು ಪರಕ ಬಾಳೆ ಮಾಡೋದುಂಟ ಎಲ್ಲರ? 32,000 ರೂಪಾಯಿ ಸೀರೆ ಅಂದ್ರೆ ಏನು ಐತೆ ಇಲ್ಲ ಅದಕ್ಕೆ? ಏನಪ್ಪ ಅಲ್ಲ, 30-40 ಸಾವಿರ ಕೊಟ್ಟು ಸೀರೆ ತಗೊಂಡು ಅದನ್ನೇನು ಎಲ್ಲ ಹಬ್ಬಕ್ಕೂ ಅದು ಒಂದ ಉಡ್ತಾರನ? ಇಲ್ಲ, ಈಗ ಮದುವೆ ಆಗಿ ಹುಟ್ಟಿನ ತಿಜುರಿಯಾಗಿಟ್ಟು ಮುಗಿದೋತದ. ಯಾವಾಗ ಹೊರಗೆ ತೆಗಿತಾರ ಅವರಿಗೆ ಗೊತ್ತದ. ಮದುವೆ ಸೀರೆ ಅಂತೇಳಿ ಅದನ್ನ ನೆನಪಿಗೆ ಇಟ್ಕೊಂಡ್ಬಿಟ್ರು, ಇಟ್ಕೊಂಡ್ರೆ ಹೇಳಕ್ಕಾಗೋದಲ್ಲ. ಮತ್ತೆ ಹಬ್ಬ ಹಬ್ಬಕ್ಕೆ ಹಬ್ಬ ಹಬ್ಬಕ್ಕೆ ಹಬ್ಬ ಹಬ್ಬಕ್ಕೆ ತಗೋತಾರಿಲ್ಲ. ಏನು ಹುತ್ತರ್ಸಂತೆ ಏನೋ ಆತಪ್ಪ.
ಅವ್ವ, ಈಗಿನ ಹುಡುಗಿಯರಿಗೆ ತಲೆಯಾಗ ಬುದ್ಧಿಲ್ಲ ಅಂತ ಹಂಗ ಅನ್ಬೇಡ, ಅಫೆನ್ಸ್ ಆಕೇತದ ಗೊತ್ತನ? ಯಾಕೆ ತಲೆಯಾಗ ಬುದ್ಧಿಲ್ಲ? ಎಲ್ಲರಿಗೂ ಬುದ್ಧಿ ಇರ್ತೈತಿ. ಒಂದೇ ಏನಪ್ಪಾ ಅಂತಂದ್ರೆ
ಅಂದ್ಲವ ಈಕಿ ಲಾಯರ್ಗಿರಿ ಮಾಡಕ ಅಲ್ಲಲ್ಲೇ ಅಷ್ಟು ರೊಕ್ಕದ ಸೀರೆ ಯಾಕೆ ತಗೋಬೇಕು?
ಅವ ಯಾವುದೋ ಅವ್ರವ್ರ ಕನಸು, ಜೀವನದಾಗ ಒಂದ್ಸಲ ಮೆಮೊರಿ ಮದ್ವಿ ಅಂತ ಆಗೋದು. ನಾ ತುಟ್ಟಿ ಸೀರೆ ಉಡ್ಬೇಕು, ಗ್ರ್ಯಾಂಡಾಗಿ ಕಾಣ್ಬೇಕು, ಎಲ್ಲರ್ಕಿಂತ ಸ್ಪೆಷಲ್ ಆಗಿರ್ಬೇಕಂತ ಆಸೆ. ಓಲಿ ಉಡ್ಲಿ ಬಿಡು, ಅದ್ರಾಗ ಏನೈತಿ? ಈಗ ನನ್ನ ಮದ್ವಿಗೆ ನಾನು ಎಂತ ತಗೊಂತೇನೆ ಹೇಳ? ನಾನೇ ಸ್ವಂತವಾಗಿ ದುಡ್ದು ಏನು ಬೇಕಾದಂಥ ಕೇಸ್ ಹಿಡ್ದು ದುಡ್ದು ಕಷ್ಟಪಟ್ಟು ಎಷ್ಟು ಸಾವಿರ ರೂಪಾಯಿ ಸೀರೆ ತಗೋತೇನೆ ಹೇಳ? ಅದು ಅವತ್ತು ನೋಡೋಣಂತ ಮದ್ವೆ ದಿನ. ಏನು ಮಸ್ತ್ ನನಗೆ ಮಾಡಿಸ್, ನನಗೆ ಬೇಕಾದ ಬಂಗಾರ ಯಾವುದು ನೀವು ಮಾಡ್ಸಾಕೋಬೇಡ್ರಿ, ನಾನೇ ದುಡ್ದು ಸ್ವತಃ ನಾನೇ ಮಾಡಿಸ್ಕೊಂತೇನೆ, ನಿಮ್ಗೆ ಯಾವುದು ತ್ರಾಸ ಕೊಡಂಗಿಲ್ಲ ನಾನು. ಏನು ನೋಡ್ರಿ, ನನ್ನ ಮದ್ವೆಗೆ ಎಂಥ ಹುಡುಗನ ಜೊತೆಗೆ ಆಗ್ಬೇಕಂದ್ರವ, ಅವನು ಇಂಜಿನಿಯರ್ ಬೇಡ, ಲಾಯರ್ ಬೇಡ, ನಾನು ಒಬ್ಬಾಕಿರ್ತೇನೆ. ಮತ್ತೆ ಆಗ್ಲಿ ರಾತ್ರಿ ಇಬ್ರು ಕೋರ್ಟು ಕೇಸ್ ಅಂತ ಅಡ್ಡಾಕತ್ರ ಮದ್ವೆ ಮಕ್ಳು ಯಾವಾಗ ಆಗ್ಬೇಕು? ಅವಂದು ಏನಾರ ಬೇರೆ ಪ್ರೊಫೆಷನಲ್ ಆಗಿರ್ಬೇಕು ಚಲೋದು, ಹೌದಿಲ್ಲ? ನನ್ನ ಕೆಲಸಕ್ಕೆ ಅಡ್ಡಿ ಬರಬಾರ್ದು ಅಂತ ನೋಡಿ ಮದುವೆ ಮಾಡ್ಕೋತೀನಿ. ಅಂತ ಗ್ರ್ಯಾಂಡ್ ಸೀರೆ ಗೀರೆ ಎಲ್ಲ ತೊಗೊಂಡು ಜೋರಾಗಿ ಮದುವೆ ಮಾಡ್ಕೋತೀನಿ.
ನೋಡ್ದೆನ ಪರಕ್ಕ, ಕೇಳಿದೆನ ಮಾತು? ನಾವು ನಮ್ಮ ತಂದೆ ತಾಯಿ ಮುಂದೆ ಮದುವೆ ಅಂತ ಹೇಳಕ ನಾಚ್ಕೊಂತಿದ್ವಿ. ಒಂಥರ ಅಂಜಿಕ್ ಬಂದಂಗೆ ಆಕಿತ್ತು, ಒಂಥರ ಮುಜುಗರ ಆಕಿತ್ತು. ಇವು ನೋಡಿ ಹೆಂಗೆ ಹೇಳಕತ್ತಾವ. ಏನು ಕಾಲ್ ಮನ್ ಬಂತು ಏನ. ಈಕಿ ಅವನ್ ಮದುವೆ ಕಾಳ. ಅಯ್ಯೋ ದೇವ್ರೆ.
ಇದೇನಿದು?
ಗೌರಿ, ಇಲ್ಲಿಂದ ಏನ್ ಮಾಡಕತ್ತಿ?
ಏನಿಲ್ಲಪ್ಪ, ಏನ್ರಿ ಇದು?
ಅನ್ನಕ್ಲೆ ಮೇವು.
ಅನ್ನಕ್ಕೆ ಮೇವಾ? ಇಷ್ಟು ಬೆಳೆಸಿದ್ರೆ ಸಾಕಾಕತ್ತ?
ಏ, ಅಷ್ಟು ಬೆಳೆಸಿ ಸಾಕಾಗಲ್ಲ. ಆದ್ರೆ ಆಕಳಕ್ಕ ಹಾಲದು ಚಲೋ ಬರ್ಬೇಕಂದ್ರ ಇಂಥ ಹಸಿ ಸೊಪ್ಪಿ ಅದು ಕೊಡ್ಬೇಕಾಕತಿ. ಅದಕ್ಕ ಇವು ದನಕ್ಕೂ ಬರ್ತತಿ, ಆಕಳಕ್ಕೂ ಬರ್ತತಿ. ಇದು ಮೇವಿದು 3 ತಿಂಗಳದಾಗ ಕಟಾವಿಗೆ ಬಂದ್ ನಿಂದಿರ್ತತಿ. ಇದು ಎಷ್ಟು ಎತ್ತರ ಬೆಳಿತೈತಿ ಅಂತ ಮಾಡಿ ಇದು ಗೊತ್ತನ? ಬರೇ ಒಂದ್ 15 ದಿನಕ್ಕೆ ಇಷ್ಟ ಕೊಂಡ ಬೆಳೆದೈತಿ ಇದು. 3 ತಿಂಗಳ ಮಟ ನೋಡಿದನ್ ಯಾ ನಮ್ನಿ ಬೆಳಿತೈತಿ ಅಂತೇಳಿ. ಅರ್ಧ ಅರ್ಧ ಈ ಒಣ ಹುಲ್ಲು ಹಾಕ್ತಾರ, ಜೊತೆಗೆ ಮುಸ್ರಿ ಹಾಕ್ತಾರ, ಆಮೇಲೆ ಈ ಕಲ್ಗಚ್ಚು, ಹಿಂಡಿ, ಬೂಸ ಇವೆಲ್ಲ ಹಾಕ್ತಾರಲ್ಲ, ಹಾಕುವ ಹೊತ್ನ್ಯಾಗ ಇದನ್ನು ಸ್ವಲ್ಪ ಕೊರ್ದ್ ಕೊರ್ದ್ ಹಾಕ್ತಿರ್ತಾರ.
ಹೌದಾ? ಈ ಜಾಗ ಯಾರ್ದ್ರಿ?
ಇದು ಅಣ್ಣಂದ ಮನಿ ಮುಂದಿಂದ, ಇದು ಅಣ್ಣಂದ ಇದು ಜಗ. ಅಲ್ಗಡಿ ಮಾಡಿ ಅವತ್ತು ಹಂಚಬೇಕಾರ ಅವ್ವ ಇದು ಜಗ ಅಣ್ಣಗ ಬಂದೈತಿ. ಅವ ಮತ್ತೆ ಹೊಲ್ದಾಗ ಇವೆಲ್ಲ ಕೆಲಸ ಮಾಡೋ ಆಕಳ ಕರ ಎಲ್ಲ ಅವನ ಮಾಡ್ಕೊತಾನ. ನಂದ ಅಂತ ಬಂದಿದ್ದೆ 2 ಎಕರೆ ಒಳಗೆ ನಾ ಬರೀ ಅಡಿಕೆ ಅಷ್ಟ ಹಾಕಿನಿ, ಬೇರೆ ಏನು ಹಾಕಿಲ್ಲ. ನಂದು ಏನು ಇಲ್ಲ ಇಲ್ಲ, ಅಣ್ಣಂದೇ ಪೂರ್ತಿ. ಅವು ಹೊಲದ ಏನ ಕಡೆ ಭತ್ತ ಬೆಳಿತಾರಲ್ಲ ಅದು ಗದ್ದಿ, ಆಮ್ಯಾಗ ಇದು ಜಗ ಅಣ್ಣಂದ.
ಮತ್ತೆ ಇಷ್ಟೆಲ್ಲ ಉತ್ಪತ್ತಿ ಇದ್ರು ರೊಕ್ಕಿಲ್ಲ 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 ಅಂತ ಯಾವಾಗಲೂ ನಳ್ತಾನೆ ಇರ್ತಾರಲ್ಲ.
ನನಗೂ ಏನಂತ ಗೊತ್ತಿಲ್ಲಪ್ಪ, ರೊಕ್ಕಿಲ್ಲ ರೊಕ್ಕಿಲ್ಲ ಅಂತ ನಳ್ಳದೇನು ಬಿಡಲ್ಲ ಅವನು. ನಾನು ಇದ್ರ ಬಗ್ಗೆ ಏನು ವಿಚಾರ ಏನು ಮಾಡಕ್ ಹೋಗಿಲ್ಲ. ಬಟ್ ಯಾವಾಗ ನೋಡಿದ್ರು ದುಡ್ಡಿಲ್ಲ ಅಂತಿರ್ತಾನ. ನಾನು ಇಷ್ಟು ದಿನ ನಂಗೂ ಮದುವೆ ಆಗಿದ್ದಿಲ್ಲಲ್ಲ, ಎದಕ್ಕಾರ ಸಣ್ಣ ಪುಟ್ಟ ಖರ್ಚಿಗೆ ರೊಕ್ಕ ಕೇಳಿದ್ರೆ ನಾನು ಕೊಡ್ತಿದ್ದೆ.
ಸಣ್ಣ ಪುಟ್ಟ ಖರ್ಚು ಅದೇ 20,000, 30,000, ಹಾಂ 50,000 ಇಸ್ಕೊಂಡು ಕೊಡ್ಲಾರ್ದಂಗಿರೋದು, ಇವೆಲ್ಲ ಸಣ್ಣ ಪುಟ್ಟ ಖರ್ಚಾ?
ಈಗ ಅದೆಲ್ಲ ನಿಂಗೆ ಯಾಕ? ಅಣ್ಣ ತಮ್ಮ ಅಂದ್ಮೇಲೆ ಕೊಡುದು ತಗೊಳುದು ಇದ್ದಿದ್ದೆ. ಮತ್ತ ಅಣ್ಣನ ಕಷ್ಟಕ್ಕೆ ತಮ್ಮ ಆಗ್ಬೇಕು, ತಮ್ಮನ ಕಷ್ಟಕ್ಕೆ ಅಣ್ಣ ಆಗ್ಬೇಕು.
ಅಣ್ಣನ ಕಷ್ಟಕ್ಕೆ ತಮ್ಮ ಏನೋ ಆಗ್ತಾ ಇದಾರ, ತಮ್ಮನ ಕಷ್ಟ ಏನು ಬಂದೇ ಇಲ್ಲಲ್ಲ, ತಮ್ಮನ ಕಷ್ಟಕ್ಕೆ ಅಣ್ಣ ಯಾವಾಗ ಆಗ್ಯಾರ ಹೇಳಂಗಾರ ನೋಡೋಣ.
ಅಂದಾಗ ಅಕ್ಕಾರ.
ನೋಡ್ರಿ, ಇದು ಯಾಕೆ ನಂಗೆ ಸರಿ ಕಾಣುವಂತ. ಇವತ್ತು ನಿಮ್ಮ ಅತ್ತಿಗೆ ಮಾತಾಡೋದು ನಾನೇ ಕೇಳಿಸ್ಕೊಂಡೇನಿ ಮಗನ ಜೊತೆಗೆ. ಏನು ಅವ ಇಂಜಿನಿಯರಿಂಗ್ ಫೇಲ್ ಆಗಿ ಬಂದನ್ರಿ.
ಫೇಲ್ ಆಗ್ಯಾನ?
ಫೇಲ್ ಆಗ್ಯಾನ, ಕೇಳಿಸ್ಕೊಂಡೇನಿ. ನಾನೇನು ಕದ್ ಕೇಳಿಸ್ಕೊಳಕ್ಕೇನು ಹೋಗಿದ್ದಿಲ್ಲ, ಆದರೆ ಅವ್ರ ಮಾತು ಸ್ವಲ್ಪ ಜೋರಾಗೇ ಇದ್ವು, ಅಲ್ಲೇ ನಿಂತೆ ಅಷ್ಟು ಪೂರ್ತಿ ಮಾತು ಕಿವಿಗೆ ಬಿದ್ವು. ಇಂಜಿನಿಯರಿಂಗ್ ಫೇಲ್ ಆಗಿ ಬಂದಾನ, ಅದಕ್ಕೆ ಡ್ಯೂಟಿ ಜಾಯ್ನ್ ಆಗಕ್ಕೆ ಆಗ್ತಿಲ್ಲ, ಏನು ವಾಪಸ್ ಕಟ್ಟಿ ಓದಿ ಬರೆಯೋ ಯೋಗ್ಯತೆ ಇರ್ಬೇಕಲ್ಲ, ಅದಿಲ್ಲ, ಅದಕ್ಕೆ ಸ್ವಂತ ವ್ಯಾಪಾರ ಮಾಡ್ತೀನಿ ಅಂತ ನಿಂತಿರೋದು. ಈಗ ಅದೆಲ್ಲ ಮಾತು ಬೇಡ, ನಾನು ಇಲ್ಲಿ ಬಂದು ನಿಂತಿದ್ದ ಕಾರಣನೇ ನಿಮ್ಮ ಜೊತೆ ಮಾತಾಡ್ಬೇಕಂತೇಳಿ.
ಅಲ್ಲ, ಎಷ್ಟು ಸುಳ್ಳು ಹೇಳ್ಬಿಟ್ನಲ್ಲವ. ಅಷ್ಟು ರೊಕ್ಕ ಪಕ್ಕ ಎಲ್ಲ ಕಳ್ಸೈತಿ ಮಾಡೈತಿ, ಆದ್ರೂ ಒಂದು ಓದಕ್ಕಾಗಿಲ್ಲ ಅಂದ್ರೆ ಹೆಂಗದಂತ. ಅಲ್ಲ, ಇವ್ ಏನಲ್ಲಿ ಏನು ಕೆಲಸ ಮಾಡಿಲ್ಲ ಏನಿಲ್ಲ, ಇವನು ದುಡ್ಡು ಕಳ್ಸಂಗ್ ಕಳ್ಸೈತಿ ಟೈಮ್ ಸರಿ, ಬರೀ ಓದಕ್ಕೆ ಇವ್ರಿಗೆ ತ್ರಾಸ.
ಅದ್ಗೇಮ್ ಏನಂದ್ಲು ಅದಕ್ಕೆ?
ಅವರು ಫಸ್ಟ್ ಬೈದ್ರು, ಆಮೇಲೆ ಸುಮ್ಮನಾದ್ರು. ನನಗೆ ಬಂದಿರೋ ಪ್ರಶ್ನೆ ಅದಲ್ಲ. ಅವ್ನು ಓದಾರ ಓದ್ಲಿ, ಬಕ್ ಬರ್ಲಾರ ಬೀಳಲಿ, ನನಗೇನಾಗಬೇಕಾಗೈತಿ? ನನಗೆ ಬಂದಿರೋ ಪ್ರಶ್ನೆ ಒಂದೆರಡು ಮಾತು ಕಿವಿಗೆ ಬಿದ್ವು, ಅವು ತಲೆ ಕೆಟ್ಟದ ನನಗೆ. ಅದಕ್ಕೆ ಏನ್ರಿ, ನಾ ಹೇಳೋದಾದ್ರೆ ಸ್ವಂತ ವ್ಯಾಪಾರ ಮಾಡ್ತೇನೆ ಅಂತನ, ಇದ್ರೊಳಗೆ ನೀವು ಇಂಟರ್ಫಿಯರ್ ಆಗಬೇಡ್ರಿ.
ಇಂಟರ್ಫಿಯರ್ ಆಗ್ಬೇಡ್ರಿ ಅಂದ್ರೆ ಏನಾಗ್ತದ?
ಏನರ್ಥ ಅಂದ್ರೆ, ಸ್ವಂತ ವ್ಯಾಪಾರ ಮಾಡ್ತೇನೆ, ದುಡ್ಡು ಗಿಡ್ಡು ಕೇಳಿದ್ರೆ ಕೊಡಬೇಡ್ರಿ ಅಂದೆ.
ದುಡ್ಡು ನನ್ನ ಕಡೆ ಎಲ್ಲೈತು ಮರೆಯ, ಭಾಳ ರೊಕ್ಕ ಇಲ್ಲ. ನನ್ನ ಕಡೆನೂ ಅಂತ ಏನು ದುಡ್ಡಿಲ್ಲ. ಏನಾತಂದ್ರೆ ಹೋದ ವರ್ಷ ಕಾರ್ ತಗೊಂಡೆ, ಕಾರಿಂದೇ ಸುಮಾರು ಕಟ್ಟುದು ಬಂತು, ಕಟ್ಟಿದೆ. ಅದಾದ್ಮೇಲೆ ನಮ್ದು ಅಡಿಕೆ ಉತ್ಪತ್ತಿ ಒಳಗರೆ ಎಷ್ಟಾಕೈತಿ? ಇಷ್ಟು ದಿನ ಒಬ್ನ ಇದ್ದೆ, ಹಂಗ ಒಂದು ವ್ಯಾಪಾರ ನಡೀತಿತ್ತು, ಒಂದು ಏನೋ ಆಕಿತ್ತು. ಈಗ ಇಬ್ಬರು ದೇವಿ, ನನ್ನ ಮದ್ವಿಗೂ ನಾನು ಸುಮಾರು ರೊಕ್ಕ ಖರ್ಚು ಮಾಡ್ಕೊಂಡೀನಿ. ನನ್ನ ಹತ್ರನೂ ಅಂತ ಏನು ದುಡ್ಡಿಲ್ಲ.
ಅದನ್ನೇ ಹೇಳ್ತಿರೋದು, ಇರೋದು ನಮ್ಮ ಜೀವನಕ್ಕೆ ಬೇಕು. ಏನು ಅವನೇನು ಕೇಳಿದ್ರೆ ಏನು 10,000 20,000 ಕೇಳಲ್ಲ. ಅಷ್ಟಾದರೆ ನಾನು ಸುಮ್ಮನಕ್ಕಿದ್ದೆ, ಹಾಳಾಗೋಗ್ಲಿ ಬಿಡ ತಗ ಅಂತೇಳಿ, ಇಷ್ಟು ದಿನನೇ ಕೊಟ್ಟಿರಿ ಅಂತೇಳಿ. ಲಕ್ಷಗಟ್ಟಲೆ ಕೇಳೋ ಲೆಕ್ಕದಾಗ ಅದಾರ. ಏನು ನಾಳೆ ದುಡ್ದು ದೊಡ್ಡ ವ್ಯಕ್ತಿ ಆದರೆ, ಅಕಸ್ಮಾತ್ ದುಡ್ದು ರೊಕ್ಕ ಬಂದ್ರೆ ನಿಮಗೆ ಕೊಡಲ್ಲ, ನನಗೆ ಕೊಡಲ್ಲ, ಅವ್ರ ಅಪ್ಪ ಅವ್ರು ಕೊಡ್ತಾನ, ಇಲ್ಲ ತಾನೇ ಇಟ್ಕೊಂಡು ಹೋಗ್ತಾನ. ನಮ್ಗೇನಾರ ಸಹಾಯ ಮಾಡ್ತಾನ? ನೋಡ್ರಿ, ನಾ ಹೇಳ್ತೇನೆ, ಇಷ್ಟು ದಿನ ಏನೋ ಮಾಡಿದ್ದಾಗೋತು, ಇನ್ಮೇಲೆ ರೂಪಾಯಿಗೆ ರೂಪಾಯಿ ಜೋಡಿಸಿಟ್ಕೋಬೇಕಷ್ಟೇ. ನಮ್ಮ ಜೀವನಕ್ಕೆ ನಾವೇ ರೀ, ನಮಗಿಲ್ಲ ಅಂದಾಗ ಯಾರು ಕೊಡಂಗಿಲ್ಲ. ನಾ ಹೇಳ್ತಾ ಇದ್ದೀನಲ್ಲ, ನೀವು ದುಡ್ಡು ಮಾತ್ರ ಜೋಡಿಸಿಟ್ಕೋಬೇಕು. ದಿನ ಓದಕ್ಕಂತೇಳಿ ಅವನೊಂದು ಮೆಟ್ಟಿಗೆ ಹಚ್ಬೇಕಂತೇಳಿ ಅಣ್ಣನ ಮಗ ಅನ್ನೋ ಕರ್ತವ್ಯಕ್ಕೆ ದುಡ್ಡು ಸುಮಾರು ಕೊಟ್ಟಿರಿ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಾರ್ದ ಅದು ಏನು ಕುಡ್ದು ತಿಂದು ಮಜಾ ಮಾಡಿ ಏನು ಖರ್ಚು ಮಾಡ್ಯಾನ ಅದು ಅವನಿಗೆ ಗೊತ್ತು. ಏನು ಇನ್ಮೇಲೆ ನೀವು ಅದೆಲ್ಲ ಮಾಡ್ತಕ್ಕದ್ದಲ್ಲ, ಹೇಳಕತ್ತೀನಿ ಕೇಳ್ರಿ.
ಆಯ್ತು, ನೋಡೋಣ. ಒಂದು 5-10 ಕೇಳಿದ್ರೆ ಸಾವಿರ ಕೊಡ್ತೀನಿ, ಹೆಚ್ಚಿಗೆ ಕೇಳಿದ್ರೆ ನನ್ನ ಕಡೆನೂ ರೊಕ್ಕಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಇಷ್ಟು ದಿನ ಎಲ್ಲ ಮಾಡೋದು ಮಾಡಾಗೈತೆ. ಆಮೇಲೆ ನಮ್ಮ ಕಡೆ ಐತಂತ ಕೇಳ್ತಾರ, ನಾಳೆ ದುಡ್ಡು ಅನ್ಲೇ ಇಂಪಾರ್ಟೆಂಟ್. ಸಂಬಂಧಗಳು ಬೇಕಕ್ಕವು ಅದಕ್ಕೆ.
ಬರೀ ರೊಕ್ಕದ ಮಕ ನೋಡೋ ಸಂಬಂಧಗಳು ನಮಗೆ ಬೇಕಾಗಿಲ್ಲ, ಅರ್ಥ ಮಾಡ್ಕೊರಿ ಒಂದು ಸ್ವಲ್ಪರ. ಅವರು ನಿಮ್ಮನ್ನ ಕೇಳಿಲ್ಲ, ಕೇಳೋವರೆಗೂ ತುಟ್ಟಕ್ ಪಿಟಕ್ ಅನ್ಬೇಡ್ರಿ. ಆ ವಿಷಯ ಮಾತಾಡುವತ್ನಾಗ ನೀವು ಅಲ್ಲಿ ನಿಂದ್ರಕ್ಕೂ ಹೋಗ್ಬೇಡ್ರಿ. ನಿಮ್ದು ಏನು ಕೆಲಸ ಅಷ್ಟು ಮಾಡ್ಕೊಂಡು ಹೋಗ್ರಿ. ಏನು ಅಲ್ಲಿ ನಿಂತ್ಕೊಂಡ್ರೆ ಮತ್ತೆ ಹಿಂದಗಡೆ ತಗೋ ಅನ್ಬೇಕಾಕತ್ತೆ. ಅದಕ್ಕೆ ನೀವು ಅಲ್ಲಿ ನಿಂದ್ರಕ್ಕೂ ಹೋಗ್ಬೇಡ್ರಿ. ಅವ್ರು ಏನಾರ ಯಾಕೆ ಮಾಡ್ಕೊಳ್ಳಿ, ನೀವು ಇದ್ರೊಳಗೆ ಇಂಟರ್ಫೇರ್ ಆಗಲೇಬೇಡ್ರಿ. ನಾನು ಇದ್ರಿಗೆ ಮಾತಾಡಿದ್ರೆ ನಾನು ಉತ್ತರ ಕೊಡ್ತೀನಿ.
ಬೇಡ ಬೇಡ, ನೀನು ಮಾತಾಡ್ಬೇಡ, ಮಾತಾಡೋಕೆ ಬೇಜಾರಾಕೈತಿ, ನಾನೇ ಹೇಳ್ತೀನಿ ದುಡ್ಡಿಲ್ಲ ಅಂತೇಳಿ.
ಕದ್ದು ಮುಚ್ಚಿ ಕೊಟ್ಗಿಟ್ಟಿರಿ. ಆ ವಿಷಯ ನಂಗೆ ಗೊತ್ತಾದ್ರೆ ಮಾತ್ರ ಭಾಳ ಬೇಜಾರಾಕೈತೆ ನಂಗೆ. ಗಂಡ ಹೆಂಡತಿ ಅಂದಮೇಲೆ ಮುಚ್ಚುಮರಿ ವ್ಯವಹಾರ ಇರಬಾರ್ದು, ಮುಕ್ತವಾಗಿರ್ಬೇಕು. ನೀವು ಏನೇ ಮಾಡಿದ್ರು ನಂಗೆ ಗೊತ್ತಿರ್ಬೇಕು, ನಾನು ಏನೇ ಮಾಡಿದ್ರು ನಿಮ್ಗೆ ಗೊತ್ತಿರ್ಬೇಕಂತ ನಂಬ್ಕೊಂಡಿರಕ್ಕೆ. ನೀವು ಇವತ್ತು ಒಂದ್ಸಲ ಏನಾರ ನನಗೆ ನಂಬಿಕೆ ದ್ರೋಹ ಮಾಡಿದ್ರಿ, ಇನ್ನು ಮುಂದೆ ನನ್ನ ನಂಬಿಕೆ ಗಳಿಸೋದು ಭಾಳ ಕಷ್ಟ. ನಾನು ಅದೇ ಕೆಲಸ ಮಾಡ್ಬೇಕಾಕತ್ತಿ. ವಿಚಾರ ಇಟ್ಕೊಂಡು ಮುಂದೆ ಜೀಡ್ರಿ.
ಆತು, ನಾನು ಹಂಗೆ ಮಾಡಲ್ಲ. ಅಯ್ಯೋ ದೇವ್ರೆ, ಧಮ್ಕಿನ ಹಾಕ್ತಾಳಲ್ಲಿಕ್ಕೆ. ಈಕೆ ಹೇಳೋದು ಬರೋಬ್ಬರಿನೇ. ರೊಕ್ಕ ಅಣ್ಣನ ಮಗ ಅನ್ನೋ ಒಂದು ಪ್ರೀತಿಲಿ ನಾನು ಸುಮಾರು ಕೊಟ್ಟಿನಿ. ಹಂಗೆ ಲೆಕ್ಕ ಹಾಕೋಕೆ ಹೋದ್ರೆ ಅದು ಎಷ್ಟು ರೊಕ್ಕ ಕೊಟ್ಟಿನ ನನಗೆ ನೆನಪಿಲ್ಲ. ಮತ್ತು ಅವನು ಅದನ್ನು ಚಂದ ಉಪಯೋಗ ಮಾಡ್ಕೊಳ್ಳಾರ್ದ ಎಲ್ಲ ರೊಕ್ಕ ಹಾಳು ಮಾಡ್ಕೊಂಡ್ರೆ ಯಾರು ಏನು ಮಾಡೋಕ್ಕಾಕತಿ?